ಹಲೋ.
ಈ ಎಂಟನೇ 1 ರೂಪಾಯಿ ಚಿಲ್ಲರಲ್ಲ ಅಣ್ಣ, 2000 ರೂಪಾಯಿ ನೋಟ್ ಅದೇ ನಾನು. ಎಲ್ರು ಆರಾಮಿದ್ದೀರಿ? ಏ ಜೋರಾಗಿ ಸೌಂಡ್ ಮಾಡ್ರೋ ಮರ, ಏನಾಗಲ್ಲ.
ಏಯ್, ಜೋರಾಗಿ ಸೌಂಡ್ ಮಾಡ್ಬೇಕಂದ್ರೆ ನೀನ್ ಜೋರಾಗಿ ಕೇಳ್ಬೇಕು. ಆರಾಮದ್ರೇನ್ರಿ ಹಿಂಗಂದ್ರ ಅಂತಾರ. ಆರಾಮದ್ರೇನ್ರಿ, ಆರಾಮದ್ರೇನ್ರಿ ಅಂದ್ರ ಹಿಂಗ್ ನಾನು.
ಹಂಗಲ್ಲ ಅದು, ಪಾಪ ಅವ್ ಥಂಡಿ ಐತೈತೆ ಅವಕ್ಕ.
ಆ ಹೌದಾ?
ಅವ ಅಕ್ಕಾರಿಗೆ ಥಂಡಿ ಐತೈತಿ, ಗಂಡಸರು ಥಂಡಿ ಬಿಡಿಸ್ಬೇಕು. ನೀವು ಥಂಡಿ ಬಿಡಿಸ್ಬೇಕಂದ್ರೆ ಏನ್ ಮಾಡ್ಬೇಕು? ಕೇಕಿ ಹೊಡಿಬೇಕು ಒಂದ್ಸರಿ. ಉತ್ತರ ಕರ್ನಾಟಕ ಪವರ್ ಎಲ್ಲಾ ಹೆಂಗಸರು ನೋಡಿ ಹಿಂಗ್ ಕುಂತಾರ ಪಾಪ ಅವ್ರು. ಇಲ್ಲಾಂದ್ರೆ ಅವ್ರ ಕೈಲೇ ಗಂಡಸರು ಥಂಡಿ ಬಿಡಿಸ್ಬೇಕಾಗತ್ ನಾವು. ಯಾರು ಬಿಡಿಸ್ತೀರಿ ಹೇಳ್ರಿ ಥಂಡಿ ಫಸ್ಟ್? ಹೆಂಗಸರು ಗಂಡಸರು ಥಂಡಿ ಬಿಡಿಸ್ತೀರ? ಆ ಅಕ್ಕಾರ ಬಿಡಿಸ್ತಾರಂತ.
ಅಲ್ಲ.
ಅಕ್ಕಾರ ಒಂದ್ಸರಿ ನೀವೇ ಜೋರ ಕೇಕಿ ಹೊಡೆದು ಬಿಡ್ರಿ, ಹೇಳ್ತೀನಿ. Ready, 1 2 3 start.
ಅಯ್ಯ ಆಕಾರ.
ಅಯ್ಯ ಹೋಗಪ್ಪ, ನಮ್ದ ನಮ್ಗೆ ಹಚ್ಕೊಂಡ್ರೆ ಆಲ್ರೆಡಿ. ಏ ಗಂಡಸ್ರ ನೀವರ ಒಂದ್ಸರಿ ಜೋರ ಕೇಕಿ ಹೊಡ್ರಿ. Ready, 1 2 3 start.
ಈಗ ಇವಾಗ ಹೊಡಿತಾರ ನೋಡಿ. ಅಕ್ಕ, ಅಕ್ಕಾರ ಚಿಂತೆ ಮಾಡ್ಬೇಡ್ರಿ.
ನಾಚ್
ದೊಡವ ಚಿಗವ ಚಿಂತೆ ಚಿಂತೆ ಮಾಡ್ಬೇಡ. ಕೇಕಿ ಹೊಡ್ರಿ ಜೋರಾಗಿ. Ready, 1 2 3 start.
ಒಳ್ಳೆ ನಾಯಿ ವಾಂತಿ ಮಾಡ್ದಂಗ್ ಮಾಡ್ತೀರಲ್ಲ ಯವ್ವ. ಕೇಕಿ ಹೊಡೆದಂದ್ರ ಹಂಗಲ್ಲ, ಇಲ್ಲಿ ಕುಂತ ಗಂಡಸ್ರ ತೋರ್ಸಾರ. ಬಾಯ್ಸ್ ಇನ್ನೊಂದ್ಸರಿ ರೆಡಿ, 1 2 3 ಸ್ಟಾರ್ಟ್. ಹಾ ಇದು ಹಾ ಏನ್ರ ಮಾಡ್ಕೊಂಡಿ, ಹಾ ಜೀವಕ್ ತ್ರಾಸ ಮಾಡ್ಕೊಂಡಿ ಬಸವ. ಅವ್ ಪಾಪ ಕೇಕಿ ಹೊಡಿತಿದ್ರ ಅವ್ರು. ತಡ್ಕ ಜರ ಹೋಗ್ಬಿಟ್ಟು ಹಂಗೆ ಅವ್ ಧಾರಾವಾಹಿ ನೋಡೋದ್ ಬಿಟ್ಟು ಬಂದಾರ. ಆ ಸಂಕಟ ಅವ್ರಿಗೆ, ಆ ಸ್ಟೋರಿ ಡಿಸ್ಕಷನ್ ಮಾಡಕತ್ತ.
ಅಲ್ಲ, ಅವ್ರಿಗೆ ಕಾನ್ಫಿಡೆಂಟ್ ಇದೆ.
ಏನಂತ?
ಗಂಡ್ಮಕ್ಳು ಮತ್ತೆ ಮನಿ ಹೊರಗ ಅಷ್ಟೇ ಕೇಕಿ ಹೊಡೆಯೋದು, ಮನಿ ಒಳಗ್ ಕೇಕಿ ಹೊಡ್ಯಕ್ಕಾಗಲ್ಲ.
ಯಾಕ?
ಆ ನಾಯಿ ಇದ್ದಂಗಿರ್ತಾರ ಮನಿ ಒಳಗ.
ಆದ್ರೆ ಏನ್ ಮಾಡ್ತಿದ್ದಿ, ಗಂಡಸ್ರು ಅಲ್ಲಿ ಕೇಕಿ ಹೊಡ್ಯಾಕಾಗಲ್ಲ ಅಂತ ಇಲ್ಲಿ ಹೊಡ್ಯಾಕತ್ತಾರ.
ಆ ಅದ ಇಲ್ಲಿ ಹೊಡ್ಯಕತ್ತಾರ.
ಹೆಂಗಸ್ರು ಮನ್ಯಾಗ ಅಲ್ಲಿ ಬಚ್ಚಲ ಇದ್ರಾಗ ಅಡಿಗೆ ಕೋಣ್ಯಾಗ ಕೇಕಿ ಹೊಡ್ಕರಿ ನೀವು, ಏನ್ ಮಾಡಕ್ಕಾಗಲ್ಲ. ಸರಿ,
ಸ್ಕಿಟ್ ನೋಡಕ್ ರೆಡಿನಾ?
ನಾವು ಬೋಳೆಗಾಂವ್ ಬಂದದ್ದು ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಕ್ಚುಲಿ ನಮಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ವಿ, ಯಾಕಂದ್ರೆ ಬೆಳಿಗ್ಗೆ 6 ಗಂಟೆಗೆ ಬಿಟ್ಟೋರು ಇಲ್ಲಿ ರಾತ್ರಿ 8 ಗಂಟೆ ಮಟ್ಟ ಬರೀ ಜರ್ನಿನೇ ಆಗೈತಿ. ಆದ್ರೆ ಇಲ್ಲಿ ಸ್ಟೇಜಿಗೆ ಬಂದ್ಮೇಲೆ ನಮಗೆ ಖುಷಿ ಆಗತ್ತೆ, ಆ ಸುಸ್ತು ಅನ್ನೋದು ಹೋಗ್ಬಿಡುತ್ತೆ. ಯಾಕಂದ್ರೆ ಅಣ್ಣ ಯಾಕೋ ಕಟ್ ಮಾಡ್ಬಿಡು, ಅಕ್ಕಾರ್ದು ಕೇಳೋಣ ಮಾತು ಸ್ವಲ್ಪ. ಹಲೋ, ಹಾ ಈಗ ಕರೆಕ್ಟ್ ಐತೆ ನೋಡು. ಅದ ಬೆಳಗ್ಗಿಂದ ಸುಸ್ತು ಅನ್ನೋದಿತ್ತು, ನಿಮ್ಮನ್ನ ನೋಡಿ ನಮ್ಗೆ ಆ ಸುಸ್ತು ಅನ್ನೋದು ಕಳೆದೋಯ್ತು. ಅದ ನೀವು ನಗ್ತೀರಾ ಇಲ್ಲ ಅನ್ನೋದ ಡೌಟ್. ಎಂಜಾಯ್ ಮಾಡ್ತೀರಾ ಇಲ್ಲ? ನಗ್ತೀರಾ? ನೀ ನಗ್ತೀಯಣ್ಣ? ಇಲ್ಲೊಂದಿಷ್ಟು ಜನ ಕುಂತಾರೆ, ಹೆಂಗ್ ನಗಿಸ್ತೀರಿ ನಗಿಸ್ರಿ ಮಕ್ಕಳ ಅಂತ. ಹಂಗೇನಾರ ಕುಂತೀರೇನ? ನಗೋ ಮನ್ಸು ಯಾವಾಗ್ಲೂ ಮಗು ಮನ್ಸು ಅಂತೀರಿ, ಅದ್ರಾಗೂ ನಮ್ಮ ಬೋಳೆಗಾವ್ ಜನ ಅದಾರ ಮಗುವಿನ ಮನ್ಸರು. ನಗ್ತೀರಾ? ಏ ಜೋರಾಗಿ ಹೇಳ್ರ ಮರ, ನಗ್ತೀರಾ? ಏ ಹೆಂಗಸ್ರ ಮಾತಾಡ್ ಸ್ವಲ್ಪ ಮರೇನ, ಗಂಡಸ್ರು ನಗ್ತೀರಾ?
ಸೂಪರ್.
Super super. ಅದ ಹೇಳಿದ್ನಲ್ಲ, ನಮ್ಮ ಧಾರವಾಡ ದರಾ ಬೇಂದ್ರೆ ಅಜ್ಜವ್ರು ಒಂದು ಮಾತು ಹೇಳ್ತಾರ, ತುಟಿ ಕಚ್ಚರ ನಗ ತುಟಿ ಬಿಚ್ಚರ ನಗ, ತುಟಿ ಕಚ್ಚರ ನಗ ತುಟಿ ಬಿಚ್ಚರ ನಗ, ನೀ ಹೆಂಗರ ನಗ ಒಟ್ಟು ಮನಸ್ಸು ಬಿಚ್ಚಿ ನಗ ಅಂತ. ಮನಸ್ಸು ಬಿಚ್ಚಿ ನಗ್ತೀರಿ?
ಹಾಗಾದ್ರೆ ತಲೆ ಕೆಡ್ಸೋಬೇಡ್ರಿ, ನಿಮ್ ಗಂಡಂದ್ರೆ ಏನು ಮಾಡಂಗಿಲ್ಲ ಅವು. ನಿಮಗೂ ಗೊತ್ತಿದ್ದೈತಿ, ಬಿದ್ ಬಿದ್ನಾಗ್ರಿ, ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಶುರು ಮಾಡೋಣ. ಆದ್ರೂ ಒಂದ್ಸಲ ಕೊನೆ ಸಲ ಟ್ರೈ ಮಾಡ್ಬಿಡ್ತೀನಿ. ಈಗಾರ ಕೇಕಿ ಹೊಡಿತಾನ. ಒಂದ್ಸರಿ ಕೇಕಿ ಹೊಡ್ರಿ. ಯವ್ವಾ. ಗಂಡಸ್ರು ಹೊಡ್ರಿ. ಇದ ಸಾಕ. ಮ್ಯೂಸಿಕ್.
ಭೂಮ್ಯಾಗ ಬೆಳಿ ಐತಿ, ಬಂದೂಕ್ನಾಗ ಬುಲೆಟ್ ಐತಿ, ಈ ಬೋಳೆಗಾವ್ ಗ್ರಾಮದಾಗ ಪಗ್ರ ಐತಿ. ಆದ್ರೆ ಏನ್ ಮಾಡೋದು, ನನ್ನ ಹಣೆ ಬರನ ಕೆಟ್ಟೈತಿ. ಯಾಕೆಂತ ಇಲ್ಲಿ ರೀ, ಸ್ಟೇಷನ್ ಮುಂದೆ ಇಷ್ಟು ಜನ ಬಂದಿದ್ದೀರಿ, ಒಬ್ಬನ ಕೊಲೆ ಮಾಡಿ ಓಡೋಗಿದ್ದಾನೆ, ಎಲ್ಲಿ ಹೋಗಿದ್ದಾನೆ ಅಂತ ನನಗೂ ಗೊತ್ತಿಲ್ಲ, ನಮ್ಮ ಸಾಹೇಬ್ರಿಗೂ ಗೊತ್ತಿಲ್ಲ. ಹುಡುಕ್ತಾ ಇದೀನ್ರಿ ಒಂದ್ ತಿಂಗಳಿಂದ, ಸಿಗ್ತಾನೆ ಇಲ್ಲ. ನಿಮ್ಗೆ ಯಾರಾದ್ರೂ ಸಿಕ್ನಾ? ಸಿಕ್ಕಿಲ್ವಾ? ಅಕ್ಕಾರ ನಿಮಗ ಸಿಕ್ಕಿಲ್ಲ? ನಮ್ಮ ಸಾಹೇಬ್ರು ಬರಕತ್ತಾರ, ಅವ್ರನ್ನ ಕೇಳ್ತೀನಿ ರೀ. ಸಾಹೇಬ್ರ, ಸಾಹೇಬ್ರ.
ಏಯ್, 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 ಏಯ್.
ಹಚ್ಚ, ಏಯ್! ನಾಯಿ ಹುಟ್ಟಿದ್ದ ನಾಯಿ ಸ್ಟೇಜ್ ಬರ್ತದ ನೋಡಿ. ಹೈ, ಹೊಡಿತೇನೆ ನೋಡಿ.
ಏಯ್, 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 ಏಯ್.
ಏ ನಿನ್ನ ಅವನು ಎದಕ್ ಬರ್ತಿ ನಾಯಿ?
ಏಯ್, ಏಯ್, ಏಯ್.
ಏ ಏ ಏಯ್, ಇದವರು.
ಯಾವ್ರಪ್ಪಿ? ಮುಚ್ಕೊಂಡಿರ್ಬೇಕು. ಕಾಣಿಸೋ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮದ ಪ್ರತೀಕವಾದ್ರೆ ಕಾಣಿಸ್ತಾ ಇರೋ ನಾಲ್ಕನೇ ಸಿಂಹನೇ ಈ
ಸಗಣಿ.
ಸಗಣಿ ಅಲ್ಲ ಕಣದು, ಎಸ್ ಡಾಟ್ ಅಗ್ನಿ.
ಆ ಎಸ್ ಡಾಟ್ ಅಗ್ನಿ.
ಆ ಆ ಜನದ ಮಧ್ಯೆ ಬಂದಲ್ಲ, ಹೊಡೆದು ಬಿಟ್ರು.
ಅಗ್ನಿಯಲ್ಲಿ ಐತ್ರಿ ಸಾಹೇಬ್ರ. ಆ
ಏಯ್, ಉದುರು ಬಿಡ್ತು ಕಣ.
ಹೌದಾ?
ಏಯ್, ಆ ಸರ್ ಆರಾಮಾಗಿ ಕೂತ್ಕೊಂಡ್ಬಿಡಿ ಸರ್, ನಮ್ದು ಇಲ್ಲೊಂದು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇರೋಣ, ಇಲ್ಲ ನಿನ್ನ ಒಳಗೆ ಹಾಕ್ಬೇಕಾಗತ್ತೆ. ಈಗ ಹೇಳ್ತೇನೆ ಮಾತು. ಮೊದ್ಲ ಟೆನ್ಷನ್ ಬಂದ ನನ್ನ ಹೆಂಡತಿ ಮನ್ಯಾಗ ನಾಯಿ ಹೊಡೆದಂಗೆ ಹೊಡೆದಾಳ, ಇಲ್ಲಿ ಕಳ್ಳ ಬೇರೆ ತಪ್ಪಿಸ್ಕೊಂಡು ಹೋಗ್ಯಾನ. ನಮಗ ಕೊಲೆ ಮಾಡಿದವನು ಎಲ್ಲಿದಾನಂತ ಗೊತ್ತಾಗ್ಬೇಕು. ಏಯ್, ಹಾ, ಈಗ ರಾತ್ರಿ 12 ಗಂಟೆ ಕೇಳಿ ನಿನ್ನ ಗಿಟ್ ನನ್ ಮೆಟ್ ಗಿಟ್ ತಗೊಂಡ್ಬಿಡ್ತಾರೆ.
ನಿಗ್ರಹಿಸ್ತಾರ.
ಏಯ್, ಎಲ್ಲೋ ಕಳ್ತನ ಮಾಡಿ ಕೊಲೆ ಮಾಡಿ ಹೋಗಿದಾನಂತಲ್ಲ, ಎಲ್ಲಿದಾನ ಅವನು? ಸಾಕ್ಷಿ.
ಸಾರ್ ಸಾರ್, ಅವ್ನ ನಂಬರ್ ಇದೆ.
ಹಾ, ನಂಬರ್ ಇದೆಯಾ?
ಫೋನ್, ಹಾ ಫೋನ್ ಮಾಡಿ.
ಹೇಳು.
99 999 99 999.
99 999 99 999. Hello, ಏನು? ಹೌದಾ?
ಸರ್ ಸರ್ ಏನಾಯ್ತು?
ಅಯ್ಯಯ್ಯೋ,
ಸರ್, ಸರ್, ಏನಾಯ್ತ್ರಿ ಸರ? ಸರ ಸರ್ ಸರ, ಏಯ್, ಏನಾಯ್ತ್ರಿ ಸರ?
ಅಯ್ಯಯ್ಯಪ್ಪ, ನನ್ನ ಲೈಫಲ್ಲಿ ಹೆಂಗಾಗಿರ್ಲಿಲ್ಲ ಕಣ, ಫಸ್ಟ್ ಟೈಮ್ ಕಣ ಹೆಂಗಾಗಿರೋದು.
ಏನಾಯ್ತ್ರಿ ಸರ? ಸರ ಏನಾಯ್ತ್ರಿ?
ಕರೆನ್ಸಿ ಇಲ್ವಂತೆ.
ನನ್ ಮೊಬೈಲ್ ತಗ.
ಕೊಡು ಕೊಡು.
ಇವನು ಯಾವ ಜೀವ ಸಾಹೇಬ್ರಿ ಇವನು?
ಹಲೋ, ಏ ಇವು ಹುಲಿ ಕಾರ್ತಿಕ್ ಕಣ್ರಿ,
ಹಲೋ, ನಮಸ್ಕಾರ ಸರ್.
ಸಾಕ್ಷಿ
ಇದು ಆನೆ ಬಂದ ಸರ್.
ಎಲ್ಲಪ್ಪ?
ಆಯ್ ದೇವಸ್ಥಾನ ನುಗ್ಗೆ ಸರ್.
ಏ ಎಲ್ಲಯ್ಯ?
ಎಲ್ರು ಭತ್ತ ಬಡ್ದ ಮುಡಿತೈತೆ ಸರ್.
ಯೋ ಎಲ್ಲಯ್ಯ?
ಅಯ್ಯೋ, ಪೂಜಾರಿ ನೆತ್ ಮೇಲೆ ಹಿಡಿದು ಬಿಟ್ಟ ಸರ್.
ಅಯ್ಯೋ ಎಲ್ಲಪ್ಪ?
ಕಾಲೆಲ್ಲ ತುಳಿತೈತೆ ಸರ್.
ಅಯ್ಯೋ ಎಲ್ಲಯ್ಯ?
ನಮ್ಮನೆ ಟಿವಿಲಿ ಸರ್.
ಇವನೇ ಮೆಟ್ಟು.
ಹಾಕಬತ್ತೀನಿ ಬಿಡಿ ಸರ್.
ಏ, ಆ ಸಾಕ್ಷಿ ಕರೀರ. ಲೇ, ಇವನೇ ಅವನು ಆ ಸಾಂಗ್ ಹಾಕಿ, ಒಳ್ಳೆ ಸಾಂಗ್ ಹಾಕಿದಾರೆ. ಹೇಳಿ ಬಸ್ರಿ ಹಂದಿ ಬಂದಂಗ ಬರ್ತಾನಲ್ಲ, ಜಿಂಗ್ ಜಿಮ್ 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 ಜಗ. ಏಯ್ ಏಯ್.
ಏಯ್ ಅವನೇ, ಏಯ್ ನೀನ್.
ಬಾ ಇಲ್ಲಿ.
ನೀನ್ ಬಾ.
ಏಯ್, ನಾನು SI, ಬಾರೋ ಇಲ್ಲಿ. ಏಯ್, ಒಂದ್ ನಿಮಿಷ, ನೀನೇನೋ ಸಾಕ್ಷಿ?
ನಾನ್ ಸಾಕ್ಷಿ ಅಲ್ಲ, ಹುಲಿ ಕಾರ್ತಿಕ್.
ಶುನು ಶುನು.
ಸಿನಿಮನು.
ಖುಷಿ ಖುಷಿ.
ಖುಷಿ ಖುಷಿ.
ಖುಷಿ ಖುಷಿ.
ಖುಷಿ ಖುಷಿ.
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ.
ಇವನ್ ಯಾವ ಮೆಣಸಿನ್ಕಾಯಿ?
ಏಯ್, ಸಾಹೇಬ್ರನ್ನ ನೋಡ್ದಂಗೆ ನನ್ಗೆ ಹೊಡಿತಾವನಲ್ಲ ಇವನು.
ಸಾಹೇಬ್ರವರು ಪೊಲೀಸು, ಹೊಡಿಬಾರ್ದು.
ಆ.
ಏನಿಲ್ಲ.
ಕೇಳಿ ಕೇಳಿ ಸರ್, ಕೇಳಿ.
ಕೇಳಿಸ್ತೇನೆ. ಏಯ್.
ಏಯ್ ನೀನ್.
ನೋಡಿಲ್ಲ.
ಆ?
ತಲೆ ಕೆಡ್ಸ್ಬಾರ್ದು. ಹಲ್ಕ ಕಚಡ ನನ್ ಮಗ, ಬೇವರ್ಸಿ ನನ್ ಮಗ, ನಾಯಿ ನನ್ ಮಗ ನಾನು.
ಗೊತ್ತು ಗೊತ್ತು, ಎಲ್ಲರೂ ಹಂಗೆ ಹೇಳ್ತಾರಲ್ಲ ಸರ್ ನಿಮ್ಗೆ.
ಅಣ್ಣ, ಅಲ್ಲಿ ಸೈಲೆಂಟು, ಈ ಕಡೆ ಸೈಲೆಂಟ್ ಆಗ್ಬೇಕು. ಇಲ್ಲಿ ಕಳ್ಳ ಬಂದವನೆ ಮೊದ್ಲೇ.
ಹೋಲ ಒಂದ್ಸತಿ.
ಆ?
ಏ, ಬೇಡ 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 ಬೇಡ.
ಒಂದ್ಸತಿ ಹೋಗ್.
ಬೇಡ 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 ಬೇಡ.
ಒಂದ್ಸರ ಹೋಗ ಇಲ್ಲ ಆ ಕಡೆಗೆ.
ಏಯ್.
ಏಯ್, ಯಾವನು ಹಿಂಗ್ ದೇವ್ರ ಆಡ್ದಂಗ ಆಡ್ತಾವನು ನೋಡು. ತಲೆ ಕೆಡ್ಸ್ಬೇಡ. ಮೊದ್ಲೇ ನಾನು ಟೆನ್ಷನ್ ಅಲ್ಲಿ ಇದೀನಿ. ಹಾ. ಓಕೆ.
ಸರ್, ಒಂದ್ ಚೇರ್ ಹಾಕಿ, ಚೇರ್ ಹಾಕಿ.
ಏ, ಬಾರ.
ಏ ಬೇಡ ಸರ್, ಬೇಡ.
ಚೇರ್ ಹಾಕೋ. ಆ, ಬೇಡ ಅಂತ ಬಿಡ.
ಬೇಡ ಬೇಡ. ಏಯ್, ನೀನ್ ಹಾಕು ಒಂದು.
ಮೆಟ್ಗಿಟ್ಟಲ್ಲಿ ಹೊಡೆದು ಬಿಡ್ತೀನಿ ಇವಾಗ. ಯಾವನು ಇವನು? ಏಯ್, ನಿನ್ಗೆ ನನ್ನ ಬಗ್ಗೆ ಗೊತ್ತಿಲ್ಲ, ನಾನಿಲ್ಲಿ ಸರಿ ಇಲ್ಲ.
ಹಾ.
ನಾನಿಲ್ಲಿ ಸರಿ ಇಲ್ಲ.
ಆಯ್ತು, ಬಾಯ್ಲಿ.
ಯಾಕೆ?
ಎಲ್ಲಿ ಸರಿ ಆಯ್ತಾ?
ಶುನು ಶುನು.
ಶನಿವಾರ.
ಖುಷಿ ಖುಷಿ.
ಖುಷಿ ಖುಷಿ.
ಬಿಸಿ ಬಿಸಿ.
ಬಿಸಿ ಬಿಸಿ.
ಮೆಣಸಿನ್ಕಾಯಿ.
ಏಯ್ ಹಲ್ಕ ನನ್ನ ಮಗನೇ, ಅರ್ಥ ಆಗ್ತಿಲ್ಲ ನಿನಗೆ, ನನ್ನ ಬಗ್ಗೆ ಗೊತ್ತಿಲ್ಲ. ನಾನು ಸೆಂಟ್ರಲ್ ಜೈಲಿಂದ ಬಂದಿದ್ದೀನಿ.
ಸೆಂಟ್ರಲ್ ಜೈಲಿಂದ ಯಾಕೆ ಬಂದೆ? ಆಟೋದಲ್ಲಿ ಬರ್ಬೇಕಿತ್ತು, 30 ರೂಪಾಯಿ.
ಓ, ಹೊಡಿಬಾರ್ದು ಸಾಹೇಬ್ರವರು.
ಏನ? ಏನ್ ಮಾಡ್ಬೇಕು?
ಸಿನಿಮನು.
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 ಖುಷಿ ಖುಷಿ.
ಖುಷಿ ಖುಷಿ.
ಖುಷಿ ಖುಷಿ.
ಖುಷಿ ಖುಷಿ.
ಖುಷಿ.
ಮೆಣಸಿನ್ಕಾಯಿ.
ಲೇ, ಅವ್ನ್ ಬರೀ ಮೆಣಸಿನ್ಕಾಯಿ ಇಟ್ಕಂತ ಸುಮ್ಮನೆ. ಲೇ, ನಿನ್ಗೆ ಅರ್ಥ ಆಗ್ತಿಲ್ಲ ಕಣೋ, ನನ್ನ ಬಗ್ಗೆ ಗೊತ್ತಿಲ್ಲ. ನನ್ನ ತಲೆಯಲ್ಲಿ ಸಾವಿರ ಟೆನ್ಷನ್ ಇದೆ.
ಎಲ್ಸ ಬರೀ ಹೊಟ್ಟೆ ಐತೆ.
ಸುಣ್ಣು ಸುಣ್ಣು ಮುಣ್ಣು ಸುಣ್ಣು ಮುಣ್ಣು ಸುಣ್ಣು ಮುಣ್ಣು ಖುಷಿ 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 ಮೆಣಸಿನ್ಕಾಯಿ.
ಸುಮ್ಮನೆ ಖುಷಿ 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 ಖುಷಿ
ಏಯ್ ಕ್ವಾಣ ಬೈಲಿ. ಅವರು ಸಾಹೇಬ್ರು, ಮೈ ಮೇಲೆ ಎಗರಬಾರ್ದು.
ಹ್ಮ್ ಹ್ಮ್
ಅವ್ರು ಏನ್ ಕ್ವಶನ್ ಕೇಳ್ತಾರೆ ಪಟಾಪಟ್ ಅಂತ ಉತ್ತರ ಕೊಡ್ಬೇಕು, ಓಕೆನಾ?
ಹ್ಮ್ ಹ್ಮ್
ನೋಡು, ನಾ ಕೇಳಿರೋ ಪ್ರಶ್ನೆ ಪಟಾಪಟ್ ಅಂತ ಉತ್ತರ ಕೊಡ್ಬೇಕು.
ಹ್ಮ್
ನೀನೇ ತಾನೇ ಕೊಲೆ ಮಾಡಿದ್ ನೋಡಿದ್ದು.
ಪಟಾಪಟ್.
ಪಟಾಪಟ್ ಪಟಾಪಟ್ ಅಂದ್ರೆ ಪಟಾಪಟ್ ಅಂತ ಹೇಳೋದಲ್ಲ, ಕೇಳಿರೋ ಪ್ರಶ್ನೆಗೆ ಪಿನ್ ಟು ಪಿನ್ ಆನ್ಸರ್ ಮಾಡ್ಬೇಕು. ನೀ ಕೊಲೆ ಮಾಡಿದ್ ನೋಡ್ದ?
ಏನ್ ಮಾಡ್ತಿದ್ಯಾ?
ಪಿನ್ ಟು ಪಿನ್ ಒಳಗೈತೆ.
ಏ ಪಿನ್ ಅಂದ್ರೆ ಕುತ್ಕೊಂಡು ಹೇಳ್ತೀನಿ ಸರ್. ಇವಾಗ ಕೇಳಿ ಸರ್.
ಕೇಳ್ತೀನಿ, ಸೀರಿಯಸ್ ಆಗಿ ಕೇಳ್ತೀನಿ. ನೋಡಿ ಹುಲಿ ಕಾರ್ತಿಕ್ ಅವರೇ, ಕೂತ್ಕೊಳ್ಳಿ.
ಹ್ಮ್
ನಿನ್ನೆ ರಾತ್ರಿ ಸರಿಯಾಗಿ 12 ಗಂಟೆಗೆ ಏನಾಗಿತ್ತು?
ಹಾ ಕತ್ಲಾಗಿತ್ತು.
ಸುಣ್ಣು ಮುಣ್ಣು ಸುಣ್ಣು ಮುಣ್ಣು ಸುಣ್ಣು ಮುಣ್ಣು.
ಕತ್ಲು ನಿಮ್ಮ ಅಜ್ಜಿ ಕೋಣೆಲಾಗಿತ್ತ, ಎಲ್ಲ ಕಡೆ ಕತ್ಲಾಗಿತ್ತು. ರಾತ್ರಿ 12 ಗಂಟೆ ಕತ್ಲಾದ್ಮೇಲೆ ಏನಾಯ್ತು?
ಜನ ಬಂದ, ಜನ ಬಂದ, ಅವನ ತಂದ, ಊಟ ಮಾಡು ಅಂದ.
ಚಂದ ಮಾಮ ಬಂದ, ಕಾಯಿ ಕಡ್ಬು ತಂದ, ಒಳ್ಳೆ ಅಂದ. ಅದಲ್ಲ ಕಣೋ, ಅದಲ್ಲ. ಕೂತ್ಕೋ, ನಾನು ಕೇಳ್ತೀನಿ, ಕೂತ್ಕೋ.
ಏಯ್
ನಿನ್ಗೆಲ್ಲ ಗೊತ್ತಲ್ವಾ?
ಹ್ಮ್ ಹ್ಮ್
ಡೀಟೇಲ್ ಗೊತ್ತಲ್ವಾ? ಹೇಳು, ಏನ್ ಮಾಡಿದೆ?
ಹೇಳ.
ಏ ಹೇಳಂದ್ರೆ ಎದ್ದಳದಲ್ಲ ಕಣೋ,
ಕುತ್ಕೊಂಡು ಹೇಳು.
ಈಗೇನ್ ಮಾಡಿದೆ?
ಕೂತ್ಕೊಂಡೆ.
ಅಯ್ಯೋ ತರ ನೀವೇ ಕೇಳ್ರಿ, ನೀವ್ ಕೇಳ್ರಿ.
ನೋಡು, ನಿನ್ಗೆ ಅರ್ಥ ಆಗ್ತಿಲ್ಲ ಕಣೋ, ಕೊಲೆ ಆದವನು ತುಂಬಾ ದೊಡ್ಡ ವ್ಯಕ್ತಿ.
ಹೇಳಪ್ಪ, ಇಟೇಟಿದ.
ಯಾಕೆ?
ಅಯ್ಯೋ ಅಯ್ಯೋ, ನಮ್ ಸಾಹೇಬ್ರು ಹೊಡ್ಕೊಡ್ತಾರೆ. ಸಾವಿರ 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 ಸಾವಿರ, ಏ ಹೊಡಿಬಾರ್ದು. ಸುಣ್ಣು ಮುಣ್ಣು ಖುಷಿ ಖುಷಿ ಬಿಸಿ ಬಿಸಿ ಮೆಣಸಿನ್ಕಾಯಿ
ಖುಷಿ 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 ಮೆಣಸಿನ್ಕಾಯಿ.
ಬೇವರ್ಸಿ ನನ್ನ ಮಗನೇ, ನೀನು ಒಂದ್ ಸ್ಕೀಟಿಗೆ ನನ್ನ ಹೆಣನ ತೆಗ್ದಿದ್ದಲ್ಲೋ. ಇನ್ನು ನಾವು ನಿನ್ ಬರ್ಬೇಕ ಬೇಡ ನೀವು ಇನ್ಮೇಲೆ. ಅಯ್ಯೋ
ಮಾಡ್ಬಾರ್ದು ಸಾಹೇಬ್ರು ಪಾಪ. ಏಯ್ ಕೇಳಿ ಸರ್.
ಲೇ, ನಿನ್ಗೆ ಅರ್ಥ ಆಗ್ತಿಲ್ಲ ಕಣೋ, ನಾನು ಕೇಳಿರೋ ಪ್ರಶ್ನೆಗೆ ಅಷ್ಟೇ ಅನ್ಸರ್ ನೋಡು. ಇವಾಗ ಕ್ಲಿಯರ್ ಆಗಿ ಕೇಳಿಸ್ಕೊ, ಕ್ಲಿಯರ್ ಆಗಿ ಕೇಳಿಸ್ಕೊ.
ಹ್ಮ್
ನೀನ್ ಅಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ದೆ, ಬ್ಯಾಂಕ್ ಅಲ್ಲಿ ಕೊಲೆ ಆಯ್ತು, ಕಳ್ತನ ಆಯ್ತು.
ಹ್ಮ್ ಹ್ಮ್ ಹ್ಮ್
ಅವಾಗ ನೀನ್ ನೋಡ್ದ
ಹ್ಮ್ ಹ್ಮ್ ಬಂದ.
ನೋಡ್ದ ಕಳ್ಳ ಬಂದ ಬಂದ, ಅವಾಗ ನಿನ್ನ ಹತ್ರ ಬಂದೂಕಿತ್ತು ತಾನೆ, ಶೂಟ್ ಮಾಡ್ದ.
ಹಾ ಹ್ಞೂ ಇತ್ತು. ಅಮ್ಮ ಬೈತಾಳೆ, ದೀಪಾವಳಿ ಮಾತ್ರ ಶೂಟ್ ಮಾಡಿ.
ಯಾಕೆ?
ದೀಪಾವಳಿದಲ್ಲ, ದೀಪಾವಳಿದಲ್ಲ,
ದೀಪಾವಳಿದಲ್ಲ, ಬುಲೆಟ್ ಬುಲೆಟ್ ಇರುತ್ತಲ್ಲ,
ಆ ಬುಲೆಟ್ ಮನೇಲೇ ಇದೆ.
ಯಾವ ಬುಲೆಟು?
ಬುಟ್ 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 ಮನೇಲೇ.
ಬುಟ್ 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 ಅದಲ್ಲ ಕಣೋ, ಬುಲೆಟ್ ಬುಲೆಟ್ ಡೂಮ್ ಅನ್ನುತ್ತಾರಲ್ಲ ಅದು.
ನಿಮ್ಮ ಕ್ವಾನ್.
ಬೇವರ್ಸಿ ನನ್ನ ಬುಲೆಟ್ ಅಂತ ಬುಕ್ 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 ಬುಕ್. ನಿಮ್ಮ ಅವ್ವ ನಿಮ್ಮ ಅಜ್ಜಿ ಕೊನೆ ಬಿಟ್ಕದ.
ಲೇ
ಬು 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 ಅಲ್ಲ, ಗುಡ್ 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 ಗುಡ್
ಹಾ, ಅಲ್ಲಿ ಗಾಡಿಗೆ ಹೋಗಿ ಗುದ್ಕೆ
ಏಯ್ ಸರ್, ಬ್ಯಾಂಕ್ ಕೊಡೋದು ಅದರಲ್ಲಿ ನನ್ ದುಡ್ಡಿದೆ, ಇವ್ರ ದುಡ್ಡಿದೆ, ನಿನ್ ದುಡ್ಡಿದೆ, ಎಲ್ಲ.
ನಂದಿಲ್ಲ, ನಾನು ಬೇರೆ ಬ್ಯಾಂಕ್.
ನಿಂದಲ್ಲಿ ದುಡ್ಡಿಲ್ಲ, ಬೇರೆ ಬ್ಯಾಂಕ್ ಎಲ್ಲ ಕಣಲೇ. ಕಳ್ತನ ಕುತ್ಕೊಳ್ಳೋ ಇಲ್ಲಿ.
ನೀನ್ ಕೂತಿದ್ದೆ.
ನಾ ಹಿಂಗ್ ಬಂದ ನೋಡ್ದೆ,
ಕಳ್ಳ ಬಂದ ನೋಡ್ದ, ಹಾ ಎಲ್ಲ ಹೇಳ್ತಾನೆ. ಇವಾಗ ಬಾಯ್ ಬಿಡ್ತಾನೆ, ಯಾರು ಮಾತಾಡ್ಬೇಡಿ. ಕಳ್ಳ ಬಂದ, ನೀ ನೋಡ್ದೆ, ಕಳ್ಳ ನೀನ್ ನೋಡಿ ಏನಂದ?
ಬಂದ ನೋಡ್ದೆ, ಹಾಯ್ ಅಂದ,
ಸೂಪರ್ ಸೂಪರ್.
ನೀನೇನಂದೆ?
ಹಾಯ್ ಅಂದ.
ನಿಮ್ಮ ಅಜ್ಜಿ ಕೊಣ. ಆಮೇಲೆ ಏನ್ ಮಾಡ್ದ? ಕಳ್ತನ ಮಾಡಿದ್ನಾ?
ಮಾಡ್ದ
ಕಳ್ಳ ಎಲ್ಲ ಕಡೆ ಕಳ್ತನ ಮಾಡಿದ್ನ ಹೇಳ್ತಾನೆ.
ಮಾಡ್ದ.
ಕಳ್ತನ ಮಾಡಿ ಹೋಗ್ಬೇಕಾದ್ರೆ ಏನಾದ್ರೂ ಒಂದು ಪಾಯಿಂಟ್, ಒಂದು ಕ್ಲೂ ಬಿಟ್ಟು ಹೋಗಿರ್ತಾನೆ. ಕಳ್ಳ ಎಲ್ಲ ಕಳ್ತನ ಮಾಡ್ಕಣ್ಣ ಹೋಗ್ತಾ ಇದ್ದ.
ಹಾ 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 ನೋಡ್ದ,
ಹೋಗ್ಬೇಕಾದ್ರೆ ನೀನ್ ನೋಡಿದ್ನಾ? ನೋಡಿ ಏನ್ ಹೇಳ್ದ?
ಬಾಯ್ ಅಂದ, ಬಾಯ್ ಬಾಯ್ ಅಂದ.
ನೀ ಏನ್ ಹೇಳ್ದೆ?
ಶುನುಮನು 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 ಶುನುಮನು.
ಮೆಣಸಿನ.
ಏಯ್ ಏಯ್ ಕುತ್ಕೋ.
ಹಾಯ್ ಬಾಯ್ ಹೇಳಕ್ ಇಲ್ಲಿ ಶಾಲಿ ಖರ್ಚಿಲ್ಲ, ಮತ್ ನನ್ನ ಬಾಯ್ ಕೆಟ್ಟ ಕೆಟ್ಟ ಬರ್ತಾವ ಈಗ.
ಬ್ಯಾಂಕು, ದೊಡ್ಡ ಬ್ಯಾಂಕು, ಕತ್ಲು, ದರೋಡೆ ಆಗ್ತಿತ್ತು.
ಹ್ಞೂ ಹಾಂ ಹಾಂ ಆಯ್ತಲ್ಲ
ಏನಾದರೂ ಸೌಂಡ್ ಆಯ್ತಾ? ಏನ್ ಸೌಂಡು? ಯಾವ್ದ್ರದು?
ಇಲ್ಲಿ.
ಇಲ್ಲಿ ಎಲ್ಲ ಕಣಲೇ.
ಕಳ್ತನ ಮಾಡಿದ್ರಲ್ಲ, ಕಳ್ತನ, ಅದ್ರ ಸೌಂಡ್ ಏನಾದ್ರೂ ಆಯ್ತಾ?
ಹ್ಞೂ ಆಯ್ತು.
ಏನಾಯ್ತು?
ಕಾಳ್ತಾನ ಕಾಳ್ತಾನ ಕಾಳ್ತಾನ.
ಏಯ್, ಕಳ್ತನ ಆಯ್ತು.
ಸರ್ ಇವನು ಯಾವನ್ ಸರ್ ಇವನು?
ಹಾಂ
ಒಂದ್ ಕೆಲ್ಸ ಮಾಡು, ಕಳ್ಳ ಬಂದಿದ್ ನೋಡಿದ್ಯಲ್ವಾ?
ನೋಡಿದೆ.
ಇವಾಗ ನೀನ್ ಕಳ್ಳ, ನಾನೇ ಸೆಕ್ಯೂರಿಟಿ.
ಹಾಂ
ಅದ್ ಹೆಂಗ್ ಬಂದ, ಏನೇನ್ ಮಾಡ್ದ ಅಂತ ಹೇಳಿ.
ಆಮೇಲೆ ಕೇಳಿ, ಫೋನ್ ನಂಬರ್ ಏನಾರು ಕೊಟ್ಟಿದ್ದೇನೆ ಕೇಳಿ.
ಫೋನು ಕಳ್ಳ ಹೋಗ್ಬೇಕಾದ್ರೆ ಏನೋ ಫೋನ್ ನಂಬರ್ ಕೊಟ್ನಾ?
ಅವನ ಹತ್ರ ಫೋನ್ ಇಲ್ಲ, ಫೋನ್ ಇಲ್ಲ, ನಂದೇ ಫೋನ್ ಕೊಟ್ಟೆ.
ಹಾ, ಅವನ ಹತ್ರ ಫೋನ್ ಇರ್ಲಿಲ್ವಾ?
ಸೂಪರ್ ಸಾರ್, ಇವನ್ ಮೊಬೈಲ್ ಕೊಟ್ಬಿಟ್ಟವನಲ್ಲ ಸರ್ ಅವನು.
ಹಾ, ಒಂದ್ ಇವನ್ ನಮ್ಮ ಮೊಬೈಲ್ ಕೊಟ್ಟಿದ್ದಾನ ಅಂದ್ರೆ ಇವನ್ ಮೊಬೈಲ್ಗೆ ಫೋನ್ ಮಾಡಿದ್ರೆ ಅವ್ನ್ ಕಳ್ಳ ಎಲ್ಲಿದ್ದಾನಂತ ಗೊತ್ತಾಗತ್ತೆ.
ಹೌದು ಹೌದು, ಕೊಡು ಕೊಡು ಕೊಡು, ನಂಬರ್ ಹೇಳಿ, ನಂಬರ್ ಹೇಳಿ.
ಫೋನ್ ಮಾಡ, ಫೋನ್ ಮಾಡಿ.
ನಂಬರ್
1111 1111 1111.
ಹಾಂ
ಏ 30 ನಂಬರ್ ಹೇಳ್ತಲ್ಲ.
ಸರ್.
ಹಲೋ, ಫೋನೇ ಹೋಗ್ತಾ ಇಲ್ವಲ್ಲ?
ಹೋಯ್ತಾ ಇದೆಯಾ? ಈ ಸಿಮ್ ಮಕ್ಕಳಿ ಹೋಯ್ತದೆ.
ಸಿಮ್ಮೆ ಹಾಕಿಲ್ವೇನೋ?
ಸಿಮ್ ನಾನು ಸಿಮ್ ಮೇಲೆ ಕೊಡಲ್ಲಪ್ಪ, ಸಿಮ್ ನಾನೇ ಕೊಡೋಣ.
ಸಿಮ್ಮೆ ಕೊಡಲ್ಲಪ್ಪ.
ನಿಮ್ಮ
ಒದ್ದೆ ಅಂದ್ರೆ ಬಾ.
ಶೂನ್ಯ ಶೂನ್ಯ ಶೂನ್ಯ.
ಹಾಂ ಹ್ಞೂ ಹಾಂ ಇಲ್ಲ, ನನಗೆ ನಾನು ನಮ್ಮಮ್ಮ ಅರ್ಜೆಂಟ್ ಊರಿಗೆ ಬಾ ಅಂತ ಒಂದು ಲೆಟ್ರ್ ಬರ್ದವಳೆ.
ಲೇ, ಈಗ ಒಂದು ಐಡಿಯಾ ಕಣ. ಈಗ ನಾನೇ ಸೆಕ್ಯೂರಿಟಿ, ನೀನ್ ಕಳ್ಳ. ಆ ಹ್ಮ್ ಹಾ
ಇದು ಲೆಟ್ರ್ ನಮ್ಮವ್ವಂಗೆ ಹುಷಾರಿಲ್ಲ, ನಮ್ಮವ್ವ ಏನೋ ಕಷ್ಟಪಟ್ಟು ಬರ್ದ್ಬಿಟ್ಟಳೆ ಸಾ.
ಹಾ ಹಾ
ಅದು ಏನಂತ ನಂಗೆ ಓದಕ್ ಬರೋಕಿಲ್ಲ, ಓದಿ ಹೇಳೆ.
ಇದನ್ನ ಓದ್ಬಿಟ್ಟು ಹೇಳಿದ್ರೆ ಕಳ್ಳ ಯಾರು ಕೊಲೆಗಾರ ಯಾರು ಅಂತ ಹೇಳ್ತೀಯ?
ಎಲ್ಲ ಎಲ್ಲ ಹೇಳ್ತೀನಿ.
ಲವ್, ಇದನ್ನ ಓದ್ಬಿಟ್ಟು ಹೇಳ್ಬಿಡೋಣ ಕಣ ಅಷ್ಟೇ.
ಅಷ್ಟೇ ಸರ್, ಹೇಳಿ.
ಏನ್ ಬರ್ತಾರೆ ಸರ್?
ಓದಿದ ತಕ್ಷಣ ಅರ್ಧ ಹಾಕಿ.
ಓದಿದ ತಕ್ಷಣ ಅರ್ಧಾಕಿ.
ಅವ್ರದ್ದಾಕಿ ಮತ್ತೆ.
ಓದಿದ ಕಣ, ಓದಿದ ತಕ್ಷಣ ಅರ್ಧ ಹಾಕಿ ಅಂತ ಇದೆ.
ಹಾ. ಹಂಗ್ ಬರ್ದಾರ?
ಹಾ.
ಹೊರ್ದ ಕರ್ದ.
ಅಷ್ಟೇ.
ಅಷ್ಟೇ ಕಣ, ಇನ್ನೇನಿದೆ?
ನೀವು ನಿಜ ಸರ್?
ಅಷ್ಟೇ ಅದ್ರಲ್ಲಿ ಬರೆದಿರೋದು.
ಹೌದಾ?
ಆ.
ಹೊರ್ದ ಕರ್ದ ಯಾರಿಗೆ ಸಿಗ್ಬಾರ್ದು ಸಹ?
ಯಾರಿಗೂ ಸಿಗ್ಬಾರ್ದಿತ್ತು ತಗ.
ಏನ್ ಕೊಡಿಲ್ಲ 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 ಯಾರಕ್ಕೆ?
ಏಯ್! ಥೂ!
ಯಾರು ಭಯ?
ಆಯ್ತು, ಹೇಳ ಈಗ.
ಹ್ಮ್, ಸರಿ, ಅದ್ರಲ್ಲಿ ಏನ್ ಬರ್ದಿತ್ತು ಹೇಳಿ.
ಹೇಳಿದ್ನಲ್ಲೋ, ಓದಿದ ತಕ್ಷಣ ಅರ್ಧ ಹಾಕಿ.
ಹೇಳಿ. ಅದಲ್ಲ ಅದಲ್ಲ.
ಹಾ.
ಈಗ ನಾನು ಇಲ್ಲಿ ಲೆಟ್ರ್ ಕೊಟ್ಟೆ.
ಕೊಟ್ಟೆ.
ನೀವು ಓದಿದ್ರಿ.
ಓದ್ದೆ.
ಫುಲ್ ಓದಿದ್ರಿ.
ಫುಲ್ ಓದಿದೆ.
ಅದ್ರಲ್ಲಿ ಓದಿದ ತಕ್ಷಣ ಹೊರದಕ್ಕೆ ಅಂತ ಬರ್ದಿತ್ತು.
ಹಾ.
ಹೊರದ್ ಬಿಸಾಕಿದ್ರಿ.
ಹಾ.
ಸರಿ, ಇದ್ರಲ್ಲಿ ಅದ್ರಲ್ಲಿ ಏನ್ ಬರ್ದಿತ್ತು ಅಂತ ಹೇಳಿ.
ಅದರಲ್ಲಿ ಲೆಟರ್ ಕೊಟ್ಟಲ್ಲ, ಅದ್ರಲ್ಲಿ ಬರ್ದಿತ್ತು ಓದಿದ ತಕ್ಷಣ ಹರಿದಾಕ್ಬಿಡಿ ಅಂತ.
ಹ್ಮ್. ಹ್ಮ್.
ಸರ್ ಹೊಡಿತಾನೆ ಸರ್, ಹೊಡಿತಾನೆ ಅವನು.
ಅಪ್ಪ, ನೀ ನಂಗೆ ಲೆಟರ್ ಕೊಟ್ಟೆ ಕಣ, ಅದರಲ್ಲಿ ಬರ್ದಿತ್ತು ಓದಿದ ತಕ್ಷಣ ಅರ್ಧ ಹಾಕಿ ಅಂತ.
ಹ್ಮ್. ಹ್ಮ್. ಹೊರದಾಕ್ದೆ.
ನಾ ಅರ್ಧ ಹಾಕ್ದೆ.
ಅದ್ರಲ್ಲಿ ಏನ್ ಬರ್ದಿತ್ತು? ಈಗ ಓದಿದ ತಕ್ಷಣ ಹೊರದಾಕ್ದೆ.
ಅರ್ಧ ಹಾಕ್ದೆ.
ಅರ್ಧಾಕಿದ್ ಬಿಟ್ಟಾಕು.
ಅಯ್ಯೋ, ನನ್ನ ಮಗ ಈ ರೂಟಲ್ಲಿ ಬಂದು ಗುಮ್ತಾವನೆ ಕಣ.
ಈಗ ಏ ಅಪ್ಪೆ, ಏ ಅದ್ರಲ್ಲಿ ಏನ್ ಬರ್ದಿತ್ತು ಹೇಳಿ ನನ್ಗೆ.
ಆ?
ನಮ್ಮಮ್ಮ ಅಂದ್ ಪ್ರಾಣ, ನನ್ ಟೆನ್ಷನ್, ಈ ಎಷ್ಟು ಟೆನ್ಷನ್ ನಾನು ಮತ್ತೆ ಏಯ್.
ಏಯ್, ಅದರಲ್ಲಿ ಓದಿದ ತಕ್ಷಣ ಅರ್ಧ ಹಾಕಿ ಅಂತ ಇತ್ತು ಕಣ.
ಏ, ಸರ್, ಸರ್, ಹೊಡಿಬೇಡ, ಹೊಡಿಬೇಡ.
ಅದರಲ್ಲಿ ಏನ್ ಬರ್ದಿತ್ತು ನಾನು ಹೇಳ್ತೀನಿ ಬಾ.
ಹೇಳು.
ನೀನು ಲೆಟರ್ ಕೊಟ್ಟೆ, ಅವ್ರಿಗೆ ಓದಕ್ ಕೊಟ್ಟೆ, ಅವರು ಓದಿದ್ರು, ಹರಿದಾಕಿದ್ರು, ಅಷ್ಟೇ.
ಕೊಟ್ಟೆ. ಕೊಟ್ಟೆ. ಓದಿದ್ರು, ಓದಿದ ತಕ್ಷಣ ಹೊರದಾಕಿ ಅಂತ ಇತ್ತು. ಆಮೇಲೆ ಹೇಳು.
ಲವ್, ಅದರಲ್ಲಿ ಇಷ್ಟೇ ಕಣ ಬರ್ದಿತ್ತು, ಓದಿದ ತಕ್ಷಣ ಅರ್ಧ ಹಾಕಿ ಅಂತ.
ನಮ್ ಏಯ್ ಏನು?
ನಿನ್ ಕಾಲ್ ಬೀಳ್ತಿರ್ ಕಣ, ನಮ್ಮ ಸಾಹೇಬ್ರಿಗೆ ಹೊಡೆಯಕ್ ಹೋಗ್ಬೇಡ ಕಣ, ಬಲ್ಲಿ.
ಕುತ್ಕೊಳ್ಳಿ ಹೇಳ್ತೀನಿ. ಬ್ಯಾಂಕಲ್ಲಿ
ನನಗೆ ನಾನು ಹೇಳು, ಅದ್ರಲ್ಲಿ ಏನ್ ಬರ್ದು?
ಸರ್ ಹೆಂಗ್ ಹೇಳದ್ ಸರ್ ಅದ್ರಲ್ಲಿ ಓದಿದ ತಕ್ಷಣ ಅರ್ಧಕ್ಕೆ ಅಂತ?
ಏಯ್, ನನಗೇನು ಗೊತ್ತಿಲ್ಲ ಕಣ, ನೀನ್ ಕೊಟ್ಟಲ್ಲ ಲೆಟರ್, ಅವನ್ ಪೂರ್ತಿ ಓದಿದಾನೆ, ನನಗೇನು ಗೊತ್ತಿಲ್ಲ,
ಏಯ್, ಹಾ.
ನಾನೆಲ್ಲ ಓದಿರೋ ಇಲ್ಲಿ, ನಾನೆಲ್ಲ ಓದಿರೋದು.
ನಾನು ಹೋಗ್ತೀನಿ.
ಅಲ್ಲಿ ವೀರೇಶಣ್ಣ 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 ಅವರು ಓದಿದ್ದು, ನಾನೆಲ್ಲ ಓದಿದ್ದು.
ಎಲ್ಲಿ ವೀರೇಶ್? ನೀ ಅಲ್ಲ. ಮತ್ತೆ ಬಾಯ್ ಬಾಯ್.
ಅದು ಬಿಡು, ಅದು ಬಿಡು.
ಹ್ಮ್.
ಬ್ಯಾಂಕಲ್ಲಿ ದರೋಡೆ ಐತಲ್ಲ, ಹೆಂಗ್ ಹೆಂಗೈತಂತ ಆಕ್ಟ್ ಮಾಡಿ ತೋರಿಸ್ತೀಯಾ?
ಹ್ಮ್. ನಿಮ್ಮ ಅವ್ವನ್ ಕ್ವಾಣೆಲ್ಲ ಆಯ್ತು.
ಅಲ್ಲ, ಹೆಂಗೆ ಯಾಕೆ ಮಾಡಿ ತೋರಿಸ್ತೀಯಾ?
ಹ್ಮ್.
ಮಾಡು ಸರ್, ಬನ್ನಿ ಸರ್, ಸರ್ ಹೋಗ್ಬಿಟ್ರ ಸರ್, ಮಾಡಿ ಹೋಗ್ಬಿಟ್ರು ಅವರು.
ಹೋಗ್ಬಿಟ್ರ?
ನನ್ಗೇಳು,
ಕಳ್ಳ ಬಂದ.
ಬಂದ,
ಹಾಯ್ ಹಾಯ್, ಮೊಬೈಲ್ ಕೊಡು.
ನೀನೇ ಕಳ್ಳ,
ಬಾಯ್.
ಬಾಯ್.
ಹಲೋ.
ಹಾ.
ಹಲೋ, ಕಳ್ಳ ಕಳ್ಳ ಸರ್, ಕಳ್ಳ ಹೋದ.
ಹಲೋ.
ಆ.
ಕಳೆ ಹೋದ್ನಾ?
ಹ್ಞೂ, ಹೋದ ಸರ್. ಆ ಹೋಗುವಕ್ ಮುಂಚೆ ಏನೋ ಹಿಂಗ್ ಅಂದ್ಬಿಟ್ಟು ಹೋದ ಸರ್.
ಅಯ್ಯೋ. ಹಾ. ಅಂದ್ರೆ ಹಿಡ್ಕ ಅಂತ.
ಆ
ಬೇವರ್ಸಿ ನನ್ ಮಗನೇ, ಅವನೇ ಕಳ್ಳ ಕಣ, ಅವನೇ ಕೊಲೆ ಮಾಡಿದ್ದು.
ಸರ್.